ಮಣ್ಣು ಕೂಡ ನೋಡಿ ಎಷ್ಟು ಮಿದುವಾಗಿದೆ ಅದು ನೋಡಿರಿ, ಯಾವ ಥರ ಆಗಿದೆ ಮಣ್ಣು. ನಮ್ಮದು ಇದು ಕಪ್ಪು ಮಣ್ಣು, ಸಿಕ್ಕಾಪಟ್ಟೆ ಗಟ್ಟಿರ್ತದೆ. ಇಲ್ಲಿ ನೋಡಿ ಎಷ್ಟು ಮಿದುವಿದೆ ಇಲ್ಲಿ. ಕಬ್ಬು ತುಂಬ ಆರೋಗ್ಯಕರವಾಗಿದೆ. ಎಲ್ಲ ರೈತರು ಈ Golden Soil ಪ್ರಾಡಕ್ಟನ್ನು ಯೂಸ್ ಮಾಡಬೇಕು. ಆದಷ್ಟು ಕೆಮಿಕಲಿಂದ ದೂರ ಇರಬೇಕು ರೈತರು. 17 ಗಣಿಕೆ ಇದೆ ಅದು ಒಂದೊಂದು ಕಬ್ಬು, 17 ಗಣಿಕೆ, 15, 16. ನಮಸ್ತೆ ರೈತ ಬಾಂಧವರೇ, ನಾನು ಬಿಜಾಪುರ ಡಿಸ್ಟಿಕ್ಕು ಬಸವನಬಾಗೇವಾಡಿ ತಾಲೂಕು ಮುತ್ತಿ ಗ್ರಾಮ ಅಂತೇಳಿ. ಈ ಶುಗರ್ ಕೇನಿಗೆ ನಾವು ಈ ಶುಗರ್ ಕೇನು ಮತ್ತು ಗ್ರೀನ್ ಗೋಲ್ಡ್ ಯೂಸ್ ಮಾಡಿದ್ದೇವೆ ನಾವು. ನಮ್ಮ ಹೆಸರು ಬಂದುಬಿಟ್ಟು ಮಂಜುನಾಥ್ ಪಟ್ಟಿ ಅಂತೇಳಿ, ಮುತ್ತಿ ಗ್ರಾಮ. ಇದನ್ನು ನಾವು ಮಾರ್ಚ್ 15ರಿಂದ Golden Soil ಪ್ರಾಡಕ್ಟನ್ನು ಯೂಸ್ ಮಾಡ್ಕೋತಾ ಬಂದಿದ್ದೇವೆ ನಾವೀಗ. ನಾವು ಆಲ್ರೆಡಿ ಈಗ ಒಂದು ಈರುಳ್ಳಿಯನ್ನು ಗೋಲ್ಡನ್ ಸಾಯಿಲಿಂದ ಇಳುವರಿಯನ್ನು ತೆಗೆದುಕೊಂಡಿದ್ದೇವೆ ನಾವು. ಈಗ ಶುಗರ್ ಕೇನನ್ನು ಈಗ 3 ಡೋಸ್ ಕೊಟ್ಟಿದ್ದೇವೆ ನಾವು. ಈಗ 3 ಡೋಸ್ ಆಗಿದೆ ಈಗ ಡ್ರಿಂಚಿಂಗ್ ಇದು. ನೋಡ್ಬೇಕಲ್ಲ ರೈತ ಬಾಂಧವರು, ಈ ಗೋಲ್ಡನ್ ಸಾಯಿಲ್ನಿಂದ ಯಾವುದೇ ಭೂಮಿಗೆ ಮತ್ತು ಹಾನಿಯಾಗಲ್ಲ. ತುಂಬ ಚೆನ್ನಾಗಿದೆ ಇಳುವರಿ, ಕಬ್ಬು ತುಂಬ ಚೆನ್ನಾಗಿದೆ. ಯಾವ ಕೆಮಿಕಲ್ ಫರ್ಟಿಲೈಸರ್ ಕೂಡ ನಾವು ಯೂಸ್ ಮಾಡಿಲ್ಲ ಇದನ್ನು. ನಾವು ಓನ್ಲಿ ಬಯೋದಿಂದ ಯೂಸ್ ಮಾಡಿದಂಥ ಇದು ಕಬ್ಬಿದು ನೋಡಬೇಕು. ನಾವು ಗೋಲ್ಡನ್ ಸಾಯಿಲಿಂದ ಒಂದು ಈರುಳ್ಳಿ ಮತ್ತು ಇನ್ನೊಂದು ಈಗ ಗೋವಿನ ಜೋಳ ಇದೆ, ಅದು ಕೂಡ ಗೋಲ್ಡನ್ ಸಾಯಿಲಿಂದ ಯೂಸ್ ಮಾಡಿದ್ದೆ ನಾವು. ಈಗ ಟೋಟಲ್ 3 ಡ್ರಿಂಚಿಂಗ್ ಆಗಿದೆ, ಒಂದು ಸ್ಪ್ರೇ ಕೊಟ್ಟೇವೆ ಇದಕ್ಕೆ. Golden soil, sugar cane, green gold, G max ನೋಡ್ಬೇಕು. ಇದು ಮಾರ್ಚ್ 15ರಿಂದ ನಾವು Golden Soil product use ಮಾಡಿದ್ದೆ ನಾವು.
1, 2, 3, 4, 5, 6, 7, 8, 9, 10, 11, 12. Golden Soil product use ಮಾಡಿ ನಾವು ಬೆಳೆದಂಥದ್ದು ಶುಗರ್ ಕೇನು ನೋಡ್ಬೇಕು ನೀವು. 10, 12 ಗಣಿಕೆ ಬಿಟ್ಟಿದೆ ಈಗ. ಅದು ಬಂದುಬಿಟ್ಟು 5 ತಿಂಗಳು, 4.5 ತಿಂಗಳಾಗಿದೆ ಅದೀಗ ಶುಗರ್ ಕೇನು. ಇದು ಪೂರಾ ಹಾರ್ವೆಸ್ಟಿಂಗ್ ಮಾಡ್ತಾ ಇದ್ದೀವಿ, ಕ್ಲೀನ್ ಮಾಡ್ತಾ ಇದ್ದೀವಿ ಒಳಗಡೆ. ನಮಸ್ತೆ ರೈತ ಬಂಧುವರೇ, ನಾನು ಬಿಜಾಪುರ ಡಿಸ್ಟಿಕ್ಕು ಬಸವನಗುಡಿ ತಾಲೂಕು ಮುತ್ತಿ ಗ್ರಾಮ ಮಂಜುನಾಥ್ ಹೊಟ್ಟಿ ಅಂಥೇಳಿ. ನಾನು Golden Soil product use ಮಾಡಿ ಏನು ಮತ್ತು ಗ್ರೀನ್ ಗೋಲ್ಡು ಇದು ಮಾರ್ಚ್ 15ರಿಂದ ನಾನು ಶುಗರ್ ಕೇನ್ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೇಕು ನೀವು, ನೋಡಿರಿ ಎಷ್ಟು ಉದ್ದ ಇದೆ ಇದು. 1, 2, 3, 4, 5, 6, 7, 8, 9, 10, 11, 12, 13, 14, 15. ಇದು ನಮ್ಮದು 15 ಇದೆ ಈಗ. ನೋಡ್ತಿರ್ಬೇಕು ನಾವು ಕಬ್ಬು ಎಷ್ಟು ಇದೆ, ಚಂದ ಇದೆ ಅಂತ, ಚಂದ ಇದೆ ಅಂತ. ಇದನ್ನು ರೋಗಿ ಸುಲಿಸ್ಬಿಟ್ಟಿದ್ದೀವಿ ನಾವು. Thank you Golden Soil. Thank you friends.
ರಾಸಾಯನಿಕ ಗೊಬ್ಬರವಿಲ್ಲದೆ ಇಂದು ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂಥ ರೈತರಿಗೆ Golden Soil ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ Golden Soil company ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. Golden Soil YouTube ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.